Hi friends, welcome back to serial Sante. ಸೋಮವಾರದ ಸಂಪೂರ್ಣ ಸಂಚಿಕೆ ನೀನಾದೇನಾ ಟಿ ವಿಗೂ ಮುಂಚೆನೇ ಒಂದು ಸಣ್ಣ ಪ್ರೋಮೋ ಫ್ರೆಂಡ್ಸ್. ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವಿಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವಿಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಗ್ದಂಗಾಗುತ್ತೆ. ವೇದನ ಎಲ್ಲ ಕಡೆ ಹುಡುಕಿ ಹುಡುಕಿ ಸಾಕಾಗಿ ಅವ್ರ ಮನೆ ಕೂಡ ಕಾಲ್ ಮಾಡ್ತಾನೆ, ಏನಾದರೂ ಅಲ್ಲಿ ಹೋಗಿದ್ದಾಳ ಅಂತ. ಆದರೆ ಅಲ್ಲಿನ ರೆಸ್ಪಾನ್ಸ್ ಬರುತ್ತೆ, ಬಂದಿಲ್ಲ ಅಂತ. ಯಾಕೆ ಏನಾದರೂ ಪ್ರಾಬ್ಲಮ್ ಆಯಿತಾ ಅಂತ ಅವ್ರ ಕಡೆಯವ್ರು ಕೇಳ್ತಾರೆ. ಇಲ್ಲ ಇಲ್ಲ ಏನೂ ಆಗಿಲ್ಲ, ಮನೆಗೆ ಬರ್ತೀನಿ ಅಂತ ಹೇಳ್ತಾ ಇದ್ಲು, ಹಾಗೆ ಬಂದಿದ್ದಾಳ ಅಂತ ಅಂದ್ಕೊಂಡು ನಾನು ಕೇಳ್ತಾ ಇದ್ದೀನಿ ಅಂತ ಹೇಳ್ತಾನೆ ವಿಕ್ರಮು. ಸರಿ ಆಯಿತು, ಎಲ್ಲ ಮತ್ತೆ ಹುಡುಕಿ ಮನೆಗೆ ವಾಪಸ್ ಬಂದಾಗ ಮನೆಯಲ್ಲೂ ಇರೋದಿಲ್ಲ. ಜಯಮ್ಮ ಬಂದು ಕ್ವಶನ್ ಮಾಡ್ತಾರೆ, ಎಲ್ಲೋ ವೇದ ಅಂತ. ಎಲ್ಲೂ ಸಿಕ್ಕಿಲ್ಲ, ಎಲ್ಲ ಕಡೆ ಹುಡುಕ್ದೆ, ಅವಳು ಯಾವಾಗೂ ಹೋಗೋ ದೇವಸ್ಥಾನಗಳು, ಬೇಕ್ರಿ, ರೋಡು ಎಲ್ಲ ಕಡೆ ಹುಡುಕಿದೆ, ಎಲ್ಲೂ ಸಿಗಲಿಲ್ಲ ಅಂತಲೇ ಹೇಳ್ತಾನೆ. ಹಾಗಾದರೆ ನೀನು ಯಾಕೋ ಮನೆಗೆ ಬಂದೆ, ಹೋಗು ಅಂತ ಹೇಳಿ ಕಪಾಳಕ್ಕೆ ಎರಡು ಹೊಡಿತಾರೆ. ಹೊಡೆದು ಮನೆಗೆ ಬಂದಿರೋ ಮಹಾಲಕ್ಷ್ಮಿನ ಮನೆಯಿಂದ ಆಚೆ ಹಾಕ್ಬಿಟ್ಟಲ್ಲೋ, ಏನೋ ಕೇಳಿದ್ಲು ನಿನ್ನ ಅವಳನ್ನ, ನಿನ್ನ ಬೈಸಿ ಬಂದಿದ್ದಕ್ಕೆ ಇಷ್ಟೆಲ್ಲ ಇದು ಮಾಡ್ತಾ ಇದೀಯಾ ನೀನು ಅಂತ ಹೇಳಿ ಬೈತಾನೆ ಇರ್ತಾರೆ. ಆದರೆ ವಿಕ್ ವಸು ಕೂಡ ಹೇಳ್ತಾಳೆ, ಅವಳು ಮಹಾರಾಣಿ ಥರ ಬೆಳೆದೋಳು, ನಿನ್ನ ಏನು ಕೇಳಿದ್ಲು, ನೀನು ರೌಡಿಸಮ್ ಬಿಟ್ಬಿಡು ಅಂತ ತಾನೇ ಕೇಳಿದ್ದು, ನೀನು ಈ ಥರ ಮಾಡ್ತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ, ಹೋಗು ವಿಕ್ರಮ್, ನೀನು ಅವಳು ವೇದ ಸಿಗೋವರೆಗೂ ನಿನ್ನ ಮನೆ ಒಳಗಡೆ ಬರೋ ಹಾಗಿಲ್ಲ ಅಂತ ಕೂಡ ಹೇಳ್ತಾಳೆ. ಅಷ್ಟರೊಳಗಾಗಿ ಸಾಕ್ಷಿ ಓಡೋಡಿ ಬಂದು ಸಾಕ್ಷಿ ಹೇಳ್ತಾಳೆ ಸಾಕ್ಷಿ ಹೇಳ್ತಾಳೆ ಈ ಥರ ಪ್ರೀತಮ್ ಸರ್ ಜೊತೆ ಓಡೋಗಿದ್ದಾಳೆ ಅಂತ. ಪ್ರೀತಮ್ ಸರ್ ಜೊತೆ ಓಡೋಗಿದ್ದಾರೆ ಅಂದಾಗ ಜಯಮ್ಮ ಕಪಾಳಕ್ಕೆ ಒಂದು ಹೊಡಿತಾರೆ. ಜಯಮ್ಮ ಕಪಾಳಕ್ಕೆ ಹೊಡೆದಾಗ ಅತ್ತೆ ಅಂತ ಹೇಳ್ತಾಳೆ. ಆಗ ಪ್ರೀತಮ್ ವಿಕ್ರಮ್ ಕೂಡ ಹೊಡೆಯೋದಕ್ಕೆ ಅಂತ ಹೋಗ್ತಾನೆ. ಅಷ್ಟರೊಳಗಾಗಿ ಅಲ್ಲಿಗೊಂದು ಕಾರ್ ಬರುತ್ತೆ. ಕಾರ್ ಬಂದಾಗ ಮ ಕಾರ್ ಬಂದಾಗ ಆಚೆ ಎಲ್ಲ ಹೋಗಿ ನೋಡ್ತಾರೆ, ವೇದನ ಕರ್ಕೊಂಡ್ಬರ್ತಾ ಇರ್ತಾನೆ. ಆಗ ಸಾಕ್ಷಿ ಹೋಗಿ ಕೇಳ್ತಾಳೆ, ಸರ್ ನೀವು ಹೇಳಿದ್ದೇನು ಊಟಿಗೆ ಕರ್ಕೊಂಡು ಹೋಗ್ತೀನಿ ಅಂತಲ್ವಾ, ನೀವ್ಯಾಕೆ ಸರ್ ಈಗ ಕರ್ಕೊಂಬಂದಿದ್ದೀರಾ ಅಂದರೆ, ನಾನು ಅವಳಿಗೆ ಒಂದು ಮತ್ತೆ ಇಂಜೆಕ್ಷನ್ ಕೂಡ ಹಾಕಿದ್ದೆ, ಆದರೆ ಆರು ಗಂಟೆಗಳ ಕಾಲ ಅವಳು ಮಲಗಿರ್ತಾಳೆ ಅಂದ್ಕೊಂಡ್ರೆ ಸ್ವಲ್ಪ ಹೊತ್ತಿಗೆ ಎಚ್ಚರ ಆಗಿ ನಾನು ಯಾಕೆ ನಿಮ್ಮ ಜೊತೆ ಇದ್ದೀನಿ, ಏ ಯಾ ಹೇಗೆ ಸಿಕ್ಕದೆ, ಎಲ್ಲೋಗ್ತಾ ಇದ್ದೀವಿ ನಾವು ಅಂತ ಅಷ್ಟು ಕ್ವಶನ್ಸ್ ಕೇಳ್ತಾಳೆ. ಕೇಳಿ ನನ್ನ ಮನೆ ಕರ್ಕೊಂಬರೋರ್ಗೂ ಬಿಡೋದಿಲ್ಲ. ನನಗೆ ಆವಾಗ ಏನು ಕತೆ ಕಟ್ಟಬೇಕು ಅಂತಲೂ ತಲೆಗೆ ಹೊಡಿಲಿಲ್ಲ. ನಾನು ಮನೆಗೆ ಹೋದ್ಮೇಲೆ ಎಲ್ಲ ನಿಧಾನವಾಗಿ ನಿನ್ನ ಹತ್ರ ಹೇಳ್ತೀನಿ ಅಂತ ಹೇಳಿ ಕರ್ಕೊಂಬಂದ್ಬಿಟ್ಟೆ ಅಂತ.
Received Paytm payment of sixty rupees.
sir ನಮ್ಮಿಬ್ಬರು ಇದು ಕೂಡ ಮೊದಲು ಇದಕ್ಕೆ ಬಂತು ಅಲ್ವಾ ಈಗ ಅಂತ ಹೇಳ್ತಾಳೆ. ಸರಿ ಏನಾಗಿಲ್ಲ, ನಾನು ಅದನ್ನೆಲ್ಲ ಬಿಟ್ಕೊಡೋದಿಲ್ಲ, ಇನ್ನೂ ಮುಂದೆ ಇದೆ, ಈಗ ತಾನೇ ಸ್ಟಾರ್ಟ್ ಆಗಿದೆ ಅಂತ ಹೇಳಿ ವಿಕ್ರಮು ಪ್ರೀತಮು ಅಲ್ಲಿಂದ ಮನೆ ಒಳಗಡೆ ಹೋಗ್ತಾನೆ. ಹಾಗೆಯೇ ಜಯಮ್ಮ ಅವ್ರ ಮುಂದೆ, ಅಮ್ಮ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ಅವಳು ಮಹಾರಾಣಿ ಥರ ಬೆಳೆದೋಳು, ಅವಳನ್ನ ನೀವು ಕಡೆಗಣಿಸ್ಬೇಡ್ರಿ ಅಂತ ಕೂಡ ಹೇಳ್ತಾನೆ. ಹಾಗೆ ನಿಮಗೆ ಹೇಗೆ ಸಿಕ್ಕಿದ್ಲು ಅಂದರೆ, ನಾನು ಯಾವುದೋ ಒಂದು ಕೇಸ್ ಮುಖ್ಯವಾಗಿ ಯಾರ ಹತ್ರನೂ ಮಾತಾಡೋದಕ್ಕೆ ಅಂತ ಹೋಗ್ತಾ ಇದ್ದೆ. ಆಗ ಬಂದು ಅಲ್ಲಿ ಒಂದಷ್ಟು ರೌಡಿಗಳು ಯಾವುದೋ ಒಂದು ಹೆಣ್ಮಗುನ ಎಳೆ ಕಾರಲ್ಲಿ ಹಾಕೊಂಡು ಚೇಸ್ ಮಾಡ್ಕೊಂಡು ಹಾಕೊಂಡು ಹೋಗ್ತಾಯಿದ್ರು. ಆಗ ನಾನು ಚೇಸ್ ಮಾಡ್ಕೊಂಡು ಹೋಗಿ ನೋಡಿದರೆ ಅದು ನಮ್ಮ ವೇದ, ಅದಕ್ಕೆ ಕಾಪಾಡಿ ಕರ್ಕೊಂಬಂದಿದ್ದೀನಿ, ಅವ್ರನ್ನೆಲ್ಲ ಹೊಡೆದು ಹೊಡೆದಾಕಿದ್ದೀನಿ ಅಂತ ಹೇಳ್ತಾನೆ. ಆದರೆ ಇದನ್ನೆಲ್ಲ ನಂಬೋದೇ ಇಲ್ಲ ವಿಕ್ರಮು.
ವಸು ಹೇಳ್ತಾಳೆ, ಪ್ರೀತಮ್ ಅವರೇ ಊಟ ಮಾಡ್ಕೊಂಡು ಹೋಗಿ, ಯಾವಾಗ ಬಂದರೂ ಹಾಗೆ ಹೋಗ್ತೀರಾ ಅಂತ. ಇಲ್ಲ ಪರವಾಗಿಲ್ಲ, ನನಗೆ ಕೇಸ್ ಮುಖ್ಯವಾಗಿ ಒಂದು ಕೋರ್ಟ್ಗೆ ಹೋಗೋದಿದೆ, ಒಂದು ಇಂಪಾರ್ಟೆಂಟ್ ವರ್ಕ್ ಇದೆ, ನಾನು ಹೋಗ್ತೀನಿ ಅಂತೇಳಿ ಆಚೆ ಬರ್ತಾನೆ. ಆಗ ವಿಕ್ರಮ್ ಬಂದು, ನೀವು ಯಾವಾಗ ಬಂದರೂ ಕಾಲ ಮೇಲೆ ಬಿಸಿ ನೀರು ಹಾಕ್ಕೊಂಬಂದಂಗೆ ಬರ್ತೀರಾ, ನಿಮ್ಮನ್ನು ಕಾರವರೆಗೂ ಆದರೂ ನಾವು ಬಿಡ್ತೀನಿ ಬನ್ನಿರಿ ಅಂತ ಬಂದು ಕತ್ತು ಪಟ್ಟಿ ಹಿಡ್ಕೊಂಡು ಕೇಳ್ತಾನೆ, ನೀನು ಕತ್ತಿರೋ ಕತೆನೆಲ್ಲ ನಮ್ಮನೆಯವ್ರು ನಂಬೋದು, ನಾನು ನಿನ್ನನ್ನು ನಂಬೋದಿಲ್ಲ, ನನಗೆ ಗೊತ್ತು ನೀನೇ ಬೇಕು ಅಂತಲೇ ಮಾಡಿದ್ಯಾ ಅಂತ. ಹಾಗೇನೆ ಹೌದು ಕಣೋ, ನಾನು ನಿನ್ನಿಂದ ದೂರ ಮಾಡೇ ಮಾಡ್ತೀನಿ ನನ್ನ ವೇದನ ಅಂತ ಹೇಳಿ ಚಾಲೆಂಜ್ ಹಾಕಿ ಅಲ್ಲಿಂದ ಪ್ರೀತಮ್ ಹೋಗ್ತಾನೆ. ಹಾಗೆ ವೇದಾಗೆ ಜಯಮ್ಮ ಬಂದು ಜ್ಯೂಸೆಲ್ಲ ಕುಡಿಸಿ ಮೇಲೆ ಕರ್ಕೊಂಡೋಗಿ ಬಿಡ್ತಾರೆ. ಹಾಗೆ ವೇದ ಹತ್ರ ಮಾತಾಡೋದಕ್ಕೆ ಅಂತ ವಿಕ್ರಮ್ ಎಷ್ಟೇ ಪ್ರಯತ್ನ ಪಟ್ಟರು ವಿಕ್ರಮ್ಗೆ ಹೇಳ್ತಾಳೆ, ನೀನು ನಾನು ನಿನ್ನ ಏನು ಕೇಳಿದೆ, ನಾನು ನಿನ್ನಿಂದ ದೂರ ಹೋಗ್ತಾ ಇಲ್ಲ, ನೀನೇ ನನ್ನ ದೂರ ಮಾಡ್ಕೋತಾ ಇದೀಯಾ, ನಾನು ನಿನ್ನ ಏನು ಕೇಳಿದೆ ಅಂದರೆ ಅದೆಲ್ಲ ಬಿಟ್ಟು ಬರೋಕ್ಕಾಗೋದಿಲ್ಲ, ನನ್ನ ಪ್ರಾಣ ಹೋದರೂ ನಾನು ಕೋಟೆ ರಾಜೇಂದ್ರ ಅವ್ರನ್ನ ಬಿಟ್ಟು ಬರೋದಕ್ಕಾಗೋದಿಲ್ಲ, ಯಾಕಂದರೆ ಅವ್ರನ್ನ ನಾನು ಅಷ್ಟು ಹಚ್ಕೊಂಡಿದ್ದೀನಿ. ನೀನು ಮೊದಲೆಲ್ಲ ನನ್ನ ಹತ್ರ ಮಾತಾಡ್ತಾ ಇರಬೇಕಾದ್ರೆ ನಿನಗೆ ಹೊಡಿಬೇಕು, ನಿನ್ನ ಹತ್ರ ಮಾತಾಡೋಕ್ಕೆ ಇಷ್ಟ ಆಗ್ತಾಯಿರಲ್ಲ, ಆದರೆ ನಿನ್ನ ಬಿಟ್ಟಿರೋಕ್ಕಾಗಲ್ಲ ಬೇತಾಳ, ಈಗ ನನ್ನ ಬಿಟ್ಟು ಹೋಗಬೇಡ ಅಂತ ಕೇಳ್ಕೊತಾನೆ. ಹಾಗೆ ನಾನು ನಿನ್ನ ಬಿಟ್ಟು ಹೋಗ್ತಾಯಿಲ್ಲ, ನೀನಾಗೇ ನನ್ನ ದೂರ ಮಾಡ್ಕೋತಾ ಇದೀಯ ಅಂತ ಹೇಳ್ತಾಳೆ. ಹಾಗೆ ವಸು ಬಂದು ಊಟ ಕೊಡೋದಕ್ಕೆ ಬಂದರೆ ಕೂಡ ಅಕ್ಕ ನನಗೆ ಊಟ ಬೇಡ ಅಂತ ಹೇಳ್ತಾಳೆ. ಎಷ್ಟೇ ಕೇಳಿಕೊಂಡ್ರು ಊಟ ಮಾಡೋದಿಲ್ಲ. ಆಗ ಬಂದು ನೀನು ಊಟ ಮಾಡಿಲ್ಲ ಅಂದರೆ ನಂಗೆ ಹರ್ಟ್ ಆಗುತ್ತೆ ಕಣೆ, ಬೇಜಾರಾಗುತ್ತೆ ಅಂತ ಕಪಾಳಕ್ಕೊಂದು ಹೊಡೆದು ಅಲ್ಲಿಂದ ಹೊರಟೋಗ್ತಾಳೆ. ಫ್ರೆಂಡ್ಸ್, ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ನಾನು ಹಾಕುವಂಥ ವೀಡಿಯೋಸ್ ನಿಮಗೆ ಬರುತ್ತೆ. ಹಾಗೆ ಲೈಕ್ ಮಾಡೋದನ್ನ ಮರಿಬೇಡಿ. ನೀವು ಮಾಡೋ ಲೈಕ್ ನನಗೆ ಹೊಸ ಹೊಸ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶನ್ ಸಿಕ್ದಂಗೆ ಆಗುತ್ತೆ. Thank you so much. ಮತ್ತೊಂದು ವೀಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ನಾನು ಅನ್ಕೋತಾ ಇದ್ದೀನಿ. ಹಾಗೆ ನಂದು ಇನ್ನೊಂದು ಚಾನಲ್ ಕೂಡ ಇದೆ, ನಂದೂಸ್ ಲೈಫ್ ಕನ್ನಡ ಅಂತ. ಆ ಚಾನಲ್ನ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಲಿಂಕ್ ಕೊಟ್ಟಿರ್ತೀನಿ, ಅದರಲ್ಲಿ ವ್ಲಾಗ್ ಹಾಗೆ ಅಡುಗೆ ವಿಡಿಯೋಸ್ ಹಾಕ್ತಾ ಇರ್ತೀನಿ. ಹಾಗೆಯೇ ಈ ಚಾನಲಲ್ಲೇ ನಂದು ನನ್ನ ಬಗ್ಗೆ ಏನಾದರೂ ಕೇಳೋ ಅಂತ ನಿಮಗೆ ಕ್ವಶನ್ಸ್ ಇದ್ದರೆ ನೀವು ಕೇಳ್ಬೋದು, ಕಾಮೆಂಟ್ ಮಾಡ್ಬೋದು. ಆ ವಿಡಿಯೋನ ಕೂಡ ನಾನು ಇನ್ನೊಂದು ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ನೀವು ಈ ಚಾನಲ್ ಹೇಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ ಆ ಚಾನಲ್ಗೂ ಹಾಗೆ ಸಪೋರ್ಟ್ ಮಾಡಿ. Thank you so much. ಮತ್ತೊಂದು ವಿಡಿಯೋ ಜೊತೆ ನಾನು ನಿಮಗೆ ಸಿಗ್ತೀನಿ. ಬಾಯ್.